ನನ್ ಬ್ಲೌಸ್ ಹೊತ್ಕೊಂಡೋಗಿ ಎಷ್ಟು ವರ್ಷ ಆಯ್ತು ನೀನು?
ಕಟ್ ಮಾಡೋ ನೋಡಿ.
ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ. ನೆಲದಲ್ಲಿ ಉಳ್ಕಣೆ ಅವಳು.
ಮಾಡ್ಕೊಂಡ್
ಯಾರ ಮನೆಗೆ ಹೋಗೋದು ಫಸ್ಟ್ ನೆಕ್ಸ್ಟ್? ಆ ಮೇಡಮ್ ಮಾತ್ರ ಹೆಂಗ್ ಹೋಗ್ತೀನಿ ಅಂತ ಏನೇನೋ ಕನ್ಸ್ ಕಟ್ಕೊಂಡಿದ್ದೆ. ಆ ಸೀರೆ ಅವರು ಹಣ ಬರಕ್ ತೋರ್ಸ ಅನ್ಸುತ್ತೀಯಾ? ಏ ತರಿಶು.
ದೊಡ್ಡ ಒಂದ್ ಕಂಟೆಂಟ್ ಸಿಕ್ಕಿರ್ ಸಾಕು.
ಹಾ ಕಣ್ ಫೋಸ್ಗಳು ನೋಡಿದ್ದಿ. ಫೋಟೋಗ್ರಾಫರ್ ಕ್ಯಾಮ್ರಾಮನ್ ನೋಡ್ರಿ, ಅಲ್ಲಿ ಕ್ರಿಕೆಟ್ ನೋ ಏನೋ ನೋಡ್ತಾವ್ರಿ. ಎಲ್ಲಾರ ಒಂದ್ ಎತ್ತಿ ಒಂಚೂರು ತೆಗ್ದಿರ್ತಾನೆ. ಏನೋ ಒಂದ್ ಬೇಗ ತೀರ್ಮಾನ ಮಾಡಿ ಫೋನ್ ಮಾಡ್ರಿ. ನಾನು ಈ ಹಿಂದೆ ಅಪ್ಲೋಡ್ ಮಾಡಿದ ವಿಡಿಯೋದಲ್ಲಿ ನನ್ನ ಸ್ನೇಹಿತರೆಲ್ಲ ನನ್ನ ಮನೆಗೆ ಬಂದಿದ್ರು ಅಂತ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೆ. ಇವತ್ತು ಕೂಡ ಅದೇ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಯಾಕಂತಂದರೆ ನಾವೆಲ್ಲರೂ ಸೇರ್ಕೊಂಡಿದ್ರೆ ಅದನ್ನೆಲ್ಲ ಹದಿನೈದು ಇಪ್ಪತ್ತು ನಿಮಿಷಕ್ಕೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋದು ಕಷ್ಟ. ಯಾಕಂತಂದರೆ ನಾಲ್ಕೈದು ವರ್ಷದ ಮಾತುಗಳನ್ನೆಲ್ಲ ಆಡ್ತಾ ಇದ್ವಿ. ಅಂದರೆ ಆಲ್ರೆಡಿ ನಾಲ್ಕೈದು ವರ್ಷ ಆಗಿತ್ತು ಅವ್ರು ಹಿಂದೆ ಬಂದು, ಅದಕ್ಕೋಸ್ಕರ ಟೈಮ್ ಆಗ್ತಾ ಇತ್ತು. ಅಡುಗೆ ಬೇರೆ ಅರ್ಧ ಬರ್ಧಕ್ಕೆ ಅಂದರೆ ಅರ್ಧಕ್ಕೆ ನಿಲ್ಲಿಸಿ ಹೋಗಿದ್ನಲ್ಲ, ಅವ್ರು ಬಂದಮೇಲೆ ಕಂಟಿನ್ಯೂ ಮಾಡಿದ್ರಾಯ್ತು ಅಂತ ಹೇಳಿ ಈಗ ಅಡುಗೆ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಅಡುಗೆ ಮನೆಗೆ ಬಂದೆ. ಆಲ್ರೆಡಿ ಪಾಯಸಕ್ಕೆಲ್ಲ ಬೇಯಿಸಿದ್ದೆ, ಇನ್ನು ಸ್ವಲ್ಪ ಬಾದಾಮ್ ಪೌಡ್ರ್ ಹಾಕಿ ಬಿಸಿ ಮಾಡಬೇಕಿತ್ತು. ಹಾಗೆ ಬೋಂಡ ಹಾಕಬೇಕಿತ್ತು, ಬೋಂಡ ಹಾಕೋದನ್ನು ಉಳಿಸಿದ್ದೆ, ಕೋಸಂಬರಿ ರೆಡಿ ಮಾಡಬೇಕಿತ್ತು, ಮಜ್ಜಿಗೆ ಮಾಡಬೇಕು, ಈ ರೀತಿ ಈ ಥರದ ಕೆಲಸಗಳನ್ನೆಲ್ಲ ಉಳಿಸಿದ್ದೆ. ನನ್ನ ಸ್ನೇಹಿತೆ ಕೂಡ ನನಗೆ ಹೆಲ್ಪ್ ಮಾಡೋದಕ್ಕೆ ಕೂಡ ಬಂದು. ಇವಳ ಹೆಸರು ಬಂದು ನಾಗರತ್ನ. ಇವಳನ್ನ ಮದುವೆ ಮಾಡಿಕೊಟ್ಟಿರೋದು ಅರೋನಹಳ್ಳಿ ಅಂತ ಹೇಳಿ, ಅಂದರೆ ಭೀಮಸಂದ್ರದ ಹತ್ರ. ಇನ್ನಿಬ್ರು ಬಂದಿರತಕ್ಕಂಥವ್ರು ವನಿತಾ. ವನಿತಾ ನೀವಿಂದ ಯಾರೋ ಒಬ್ರು ಕಮೆಂಟ್ ಮಾಡಿದ್ದೀರಾ, ಅವ್ರು ಬಂದಿರೋರು ವನಿತಾನ ಅಂತ ನಾಗರತ್ನನ ಅಂತ. ಖಂಡಿತವಾಗ್ಲೂ ನೀವೆಲ್ಲರೂ ಕೂಡ ಅವ್ರನ್ನ ನೋಡಿದ್ರೆ ಖುಷಿ. ಯಾಕಂತಂದ್ರೆ ನನಗೂ ಕೂಡ ನನ್ನ ಫ್ರೆಂಡ್ಗಳನ್ನ ನೋಡಿರೋರು ನನ್ನ ವಿಡಿಯೋಗಳನ್ನ ನೋಡ್ತಾರಲ್ಲ ಅಂತೇಳಿ. ರೇಖಾ ಕೂಡ ಫಂಕ್ಷನ್ ಮುಗಿಸ್ಕೊಂಡು ಡೈರೆಕ್ಟ್ ನಮ್ಮನೆ ಹತ್ರನೇ ಬಂದ್ಲು. ಅವರೆಲ್ಲ ನಮ್ಮನೆ ಹತ್ರನೇ ಇದ್ರಲ್ಲ, ಅದಕ್ಕೋಸ್ಕರ ಟೈಮ್ ಅವಳಿಗೂ ಕೂಡ ಎಲ್ಲರೂ ಚೆನ್ನಾಗೇ ಗೊತ್ತು. ಯಾಕಂತಂದ್ರೆ ನಾವು ಎರಡೆರಡು ವರ್ಷ ಹಿಂದೆ ಓದ್ತಿರೋದ್ರಿಂದ ಹೋಗ್ತಾ ಬರ್ತಾ ಇರ್ಬೇಕಾದ್ರೆ ಎಲ್ಲ ಫ್ರೆಂಡ್ ಥರನೇ ಇದ್ವಿ. ಅದಕ್ಕೋಸ್ಕರ ಅವ್ರ ಮನೆ ಹತ್ರ ಇಂದ ಇಲ್ಲಿ ಬಂದಿದ್ವಲ್ಲ, ಅವಳು ಫಂಕ್ಷನ್ ಮುಗಿಸ್ಕೊಂಡು ಅಂದರೆ ಬರ್ತಡೇ ಇತ್ತು, ಅವಳು ಹೋಗಿದ್ಲು, ನಾನು ಹೋಗೋಕ್ಕಾಗಲಿಲ್ಲ. ಇಲ್ಲಿಗೆ ನಮ್ಮನೆ ಹತ್ರನೇ ಬಂದ್ಲು. ಎಲ್ಲರೂ ಸೇರಿಕೊಂಡು ಅಡುಗೆ ಮಾಡ್ತಾ ಇದ್ದೀವಿ. ತುಂಬ ಮಾತುಕತೆ ಆಡಿದ್ವಿ. ಅದೇನು ಒಂದ ಎರಡ ನೆನಪು ಮಾಡ್ಕೊಂಡಿದ್ದಂತೂ ಅಪ್ಪ ಮಾತಾಡಿದ್ದು ನಕ್ಕದು. ನೀನು ವಿಡಿಯೋ ನೋಡಬೇಕು, ಬರೀ ನಕ್ಕಿರೋದೇ ಐತೆ. ಹ್ಞೂ ಬನ್ನಿ ಇವಾಗ ಅಡುಗೆ ಶುರು ಮಾಡ್ತಾ ಇದೀವಿ. ಕಾಮಿಡಿ ನೋಡಿ ಹೆಂಗಿದೆ. ಇವಳು ಎಷ್ಟು ಎಷ್ಟು ದೂರಕ್ಕೆ ಅರೇಂಜ್ ಮಾಡಿರುವ ಇದೇ ಮೊಬೈಲ್ ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ. ನೆಲದಲ್ಲಿ ಉಳ್ಕಣೆ ಅವಳು.
ಈಗ ಹಾಕಿ, ಈಗ
ಈಗ ಹೋದೆ ಅಷ್ಟಕ್ಕೆ ನಾನು ಎಂದಕ್ ಬಂದೆ.
ಆ ಸಿಂಕ್ ಹತ್ರ ಇದ್ದೀನಿ ಮತ್ತೆ ಹಾಕಿದ್ರೆ ಎರಡ್ ಬೆಟ್ಟಿದ್ಲಾ?
ಎಷ್ಟು ವೇರಿಯೇಷನ್ ಇದೆಯೇ, ಇದು ಜಾಸ್ತಿ ಕಾಣ್ತಾ ಇದೀವ.
ಎಲ್ಲ ಹೇಳು, ಕಿವೆ ತಗ ಬರ್ತೀನಿ.
ಓ ಬಿಡ,
ಸಾಕು.
ಇಲ್ಲ ಇಲ್ಲ ಕಣೆ, ಏನ್ ಮಾಡೋದು?
ಎಲ್ಲಿ ನಾನು ಅವಳು ಹೆಂಗ ದಪ್ಪಗಿದ್ದಾಳ, ಸಣ್ಣಗಾಡ್ ಪುಣ್ಯಕ್ಕೆ.
ಹಾ ಅದೇನಾ
ಹ್ಮ್ ನೋಡ್ದೆ.
ಈ ಕಡೆಗೆ ಇಕ್ತೀಯಾ?
ಏನ್ ಯಾವ ಗೋವಾಗೆ ಹೋಗ್ತಿರಲ್ಲ ನೀವು, ಯಾವ ಪ್ಲೇಸ್ ಇಲ್ಲ.
ಯಾವಾಗ್ಲೂ ಎಲ್ಲೋ ಹೇಳೆ,
ಏ ಯಾವ ಸ್ಕೂಲ್ ಹೋಗ್ಬೇಕು ಹೋಗಮ್ಮ.
ಎಲ್ಲಿಗೆ?
ಯಾವಾಗ್ಲೂ ಗೋವಾಕ್ಕೆ ಹೋಗ್ತಿರಲ್ಲ ನೀವು ಅಂತ ಅವಳೆ.
ಮೊನ್ನೆ ಕುಕ್ಕಿಗೆ.
ಯಾರೇ ಎಲ್ಲೈತೆ ಇದು?
ಎಸ್, ಸ್ವೀಟ್ ನೋಡೋಣ. ಸ್ವೀಟ್ ಸರಿ ಆಯ್ತಾ ನೋಡು.
ಲೋಟಕ್ಕೆ ಹಾಕಿ.
ಇಷ್ಟೇ ತೆಳಗಿರ್ಲಿ ಅಲ್ವಾ?
ಹ್ಮ್
ನಾ ತೆಳ್ಳಗ್ ಮಾಡು, ಗಟ್ಟಿ ಮಾಡ್ಬೇಡ ಅಂತ ಹೇಳ.
ಆ ಚಿಕ್ಕದು ದೊಡ್ಡದು ಅದು ಯಾವಾಗ ನೋಡೋರು ಒಂದಲ್ಲ ಕೈ ಅಂತ.
ಸ್ಪೂನು
ಹ್ಮ್
ಸ್ವೀಟ್ ಹಾಕನೆ ನೋಡು.
ಇನ್ನು ಆ ಮಕ್ಳುಗಳು ಹೆಂಗೋ, ಇವ್ರಿ ಹಿಂಗೆ, ನಾವ್ ಹಂಗೆ, ಇವ್ರು ಹಿಂಗೆ, ನೀವು ಮಕ್ಳುಗಳು.
ಹ್ಮ್
ಅದೇ.
ಹ್ಮ್
ಇನ್ನೊಂಚೂರು ಅಲ್ಲ ನೋಡು, ಹಾಕನೆ ಹೆಂಗ್ ಇನ್ನೊಂಚೂರು.
ಸ್ವಲ್ಪ ಹಾಕ್ತೀಯಾ? ಯೋಗಿ ಜಾಸ್ತಿ ಹಾಕ್ಬಿಡ ಅಂದವನಕ್ಕೆ.
ಇಲ್ಲ, ತೆಳ್ಳು ಮಾಡ್ಬೇಡ ಅಂದಿದ್ದು ಅಲ್ಲ, ಗಟ್ಟಿ ಮಾಡ್ಬೇಡ ಅಂದಿರೋದು.
ಹ್ಮ್
ಸ್ವೀಟ್ ಅವನಿಗೆ ಬೇಕು, ಅವ್ನ್ ಜಾಸ್ತಿ ಹಾಕನ ಸಕ್ಕರೆನ.
ಹಾಕಂಗಾದ್ರೆ ಹಾಕ್ಬೇಕು ಹಾಕ್ಬೇಕು. ಹ್ಮ್
ಅವ್ನ್ ಸ್ವಲ್ಪ, ನನಗೂ ಸ್ವಲ್ಪ ಸ್ವೀಟ್ ಇರ್ಬೇಕು
ಹ್ಮ್
ಅವ್ಳ ಜಾಕೆಟ್ ನನಗೆ.
ಅಲ್ವಾ?
ಹ್ಮ್
ಎಲ್ಲೆಲ್ಲಿ ಏನೇನ್ ಬರ್ತಿದ್ದೀನಿ ಗೊತ್ತಾ?
ರೇಖಾ.
ಯಾವಾಗ ಬೀಳ್ತಾಳೋ ಅಲ್ಲಲ್ಲಿಂದ ಗೊತ್ತಿಲ್ಲ. ಅವಾಗ ಕ್ಯಾಮ್ರಾಗಳು ಆನ್ ಆಗಿರ್ಬೇಕು.
ನಾನು ಅವಾಗ್ಲೇನೆ ಅಡ್ಗೆ ಎಲ್ಲ ಮುಗಿಸ್ತಿದ್ದೆ. ನಮ್ಮ ಮನೆಯವ್ರು ಹೇಳಿದ್ರು, ನಿನ್ ಫ್ರೆಂಡ್ ಬಂದ್ಮೇಲೆ ಅಡ್ಗೆ ಮಾಡು, ಇನ್ನೇನ್ ಅವ್ರು ಬಂದ್ಮೇಲೆ ಊಟಕ್ಕೆ ಕಳಿಸ್ತೀಯಾ ಅಷ್ಟೇ ಅಂತ. ಅದಕ್ಕೆ ಅರ್ಧ ಬರ್ಧ ಅಡ್ಗೆ ನಿಲ್ಸ್ಬಿಟ್ಟು ಹೋಗಿದ್ದೆ. ಅದಕ್ಕೆ ನೋಡಿ ಸೊಂಡಿಗೆ ಹೆಂಗ ನಮ್ಮ ಮನೆಯವ್ರು ಹೇಳಿದ್ ನನಗ್ ಫ್ರೀ ಆಯ್ತು ಅಷ್ಟೇ. ನಾಗಂತೂ ಪಾಪ ಸ್ಟವ್ ಕಾಲ್ದಡಿಗೆ ಏನಾರ ಕೊಡ್ಬೇಕು ಕಣೆ ಇವಳಿಗೆ ಸ್ಟವ್.
ಏ ಬೇಡ ಹೇಳಿ ಸಾಕು, ಎಟಕ್ತಾ ಇರ್ತೀನಿ. ನಾನೇ ಕುಳ್ಳಿ
ಇಲ್ಲ, ನಿನ್ ಕಿಚನ್ ಗುಳ್ಳಿ.
ಹ್ಮ್
ಬರ್ರಿ.
ಫ್ರೆಂಡ್ ಮಗಳು ನಮ್ಮ ಮನೆನೆಲ್ಲ ನೋಡ್ಕೊಂಬಂದು, ಅಮ್ಮ ಎಲ್ಲಿ ನೋಡಿರು ಶೋ ಗಿಡ ಮತ್ತೆ ಎಲ್ಲಿ ನೋಡಿರು ಬರ್ದಿರೋ ಬೋರ್ಡ್ಗಳು ಅಂತ ಹೇಳಿ ಹೇಳ್ತಾ ಇದ್ಲು. ನಾನು ಅದಕ್ಕೆ ಹೇಳ್ತಾ ಇದ್ದೆ, ನನಗೆ ಬರೆಯೋದು ಅಂದರೆ ಮೇಡಮ್ ಆಗೋ ಆಸೆ ಇತ್ತು, ಅಲ್ಲಿ ಬರೆಯೋಕ್ಕಾಗ್ತಿಲ್ವಲ್ಲ, ಅದಕ್ಕೋಸ್ಕರ ಇಲ್ಲಿ ಮನೆ ತುಂಬ ಪಾಟ್ಗಳ ಮೇಲೆಲ್ಲ ಸುಮ್ಮನೆ ಥೀಮ್ ಬರ್ತಿದ್ದೀನಿ ಅಂತ ಹೇಳಿ ನಮ್ಗಿದ್ದಿದ್ದ ಮೇಡಮ್ಗಳನ್ನೆಲ್ಲ ಒಂದು ಸ್ವಲ್ಪ ಹೊತ್ತು ನೆನೆಸ್ಕೊಂಡು ಮಾತಾಡ್ತಾ ಇದ್ವಿ.
ಬರ್ತಿದ್ದಿದ್ದು
ನಮಗ್ ಬರ್ತಿದ್ದ ಸ್ವಲ್ಪ ಮದ್ವೆನೂ ಆಗಿರ್ಲಿಲ್ಲ, ನಲ್ವತ್ತು ವರ್ಷ ಆದ್ರೂ
ಇವಾಗ ಅಲ್ಲಿ
ಹ್ಮ್
ಚೆನ್ನಾಗೂ ಬರ್ತಿರ್ಲಿಲ್ಲ
ಏ
ಮ್ಯಾಕ್ಸಿಗೆ ಬರ್ತಿದ್ದದು.
ಅನ್ಸುತ್ತ.
ಏ ಗಿರ್ಜಾ ಮೇಡಮ್ ಅವರು ಅವರು ನೀಟಾಗಿ ರೆಡಿಯಾಗಿ ಬರೋರು, ಉದ್ದ ಜಡೆ.
ಹ್ಮ್, ಅವರೆಲ್ಲ ಮಿಡ್ಲ್ ಸ್ಕೂಲಲ್ಲಿ ಚೆನ್ನಾಗ್ ರೆಡಿ ಬರೋರು.
ಹಾ, ಮಿಡ್ಲ್ ಸ್ಕೂಲಲ್ಲಿ ಬರೋರು.
ನಾನ್ ಮೇಡಮ್ ಆದ್ರೆ ಹೆಂಗ್ ಹೋಗ್ತೀನಿ ಅಂತ ಏನೇನೋ ಕನಸು ಕಟ್ಕೊಂಡಿದ್ದೆ, ಆ ಸೀರೆ ಆ ಇದು ಅಂತ ಎಲ್ಲ ಗಾನ್.
ತಾಳಪ್ಳ ಬೇಕಾ? ಆಯ್ತು.
ಮಾತುಕತೆ ಎಲ್ಲ ಜೋರಿತ್ತು. ಅಷ್ಟರಲ್ಲಿ ಫಂಕ್ಷನ್ ಹೋಗಿದ್ದು ನಮ್ಮನೆಯವರು ಮತ್ತು ನಮ್ಮ ಮಗನೂ ಕೂಡ ಬಂದರು. ಹಾಗೆ ರಿಷು ಕೂಡ ಬಂದ. ಭಾನುವಾರ ಆಗಿದ್ರಿಂದ ಅವನಿಗೂ ಕೂಡ ರಜೆ ಇತ್ತಲ್ಲ. ಎಲ್ಲರೂ ಕೂತ್ಕೊಂಡು ಅಡುಗೆ ಆಗಿತ್ತು. ಇನ್ನು ಊಟ ಮಾಡೋದಕ್ಕೆ ಹೊಟ್ಟೆ ಹಸಿವೆ ಆಗಿರಲಿಲ್ಲ. ಬಂದ ತಕ್ಷಣನೇ ರೊಟ್ಟಿ ಉಸ್ಲಿ ತಿಂದಿದ್ವಲ್ಲ, ಅದರಿಂದ ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಯಾಕಂತಂದರೆ ನಮ್ಮ ಲೈಫ್ ಹೆಂಗಿತ್ತೆ, ಈಗ ಹೆಂಗಿದೆ, ಅವಾಗ ಹೆಂಗಿತ್ತು, ನಾವು ಎಷ್ಟು ಮಾತಾಡ್ತಿದ್ವಿ, ಎಷ್ಟು ಕೀಟ್ಲೆ ಇದ್ವಿ, ಅದನ್ನೆಲ್ಲ ಚೆನ್ನಾಗಿ ಮೆಮೊರಬಲಾಗಿ ಮಾತಾಡ್ತಿದ್ವಿ. ನೋಡಿ, ಅವಳನ್ನ ಮಾತಾಡಿಸ್ತಿದ್ದೆ ನನ್ನ ಫ್ರೆಂಡ್ ಮಗಳನ್ನ. ಈಗ ನೀವು ಕ್ಲಾಸ್ಗೆಲ್ಲ ಹೋಗ್ತಿರಲ್ಲ, ನಿಮ್ಮ ಮನೇಲಿ ಹೆಂಗಿದೆ, ನಿಮ್ಮಮ್ಮ ಏನು ಕೆಲಸ ಮಾಡ್ತಾಳೆ ಅಂತ ಈ ರೀತಿ ಎಲ್ಲ ಮಕ್ಕಳ ಜೊತೆ ಮಾತಾಡ್ತಾ ಇದ್ವಿ. ಮಾತಾಡ್ತಾ ಮಾತಾಡ್ತಾ ಟೈಮ್ ಆಗಿದೆ ಗೊತ್ತಾಯಿಲ್ಲ. ಟೈಮ್ ಅಂತೂ ಆಲ್ರೆಡಿ ಎರಡು ಗಂಟೆ ಆಯಿತು. ಅಷ್ಟರಲ್ಲಿ ಎಲ್ಲರೂ ಕೂಡ ಊಟ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಮೇಲ್ಗಡೆ ಎಲ್ಲ ಹೋಗಿರಲಿಲ್ಲ, ಅಂದರೆ ನಮ್ಮನೆ ಮೇಲ್ಗಡೆ ಎಲ್ಲರೂ ಕೂಡ ನಮ್ಮ ಮನೆ ನೋಡಿದ್ದಾರೆ. ಊಟ ಮುಗಿಸಿ ಮೇಲ್ಗಡೆ ಹೋಗಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಎಲ್ಲ ಊಟಕ್ಕೆ ಕೂತ್ಕೊಂಡ್ವಿ.
ನೋಡು.
ಉಪ್ಪಿನಕಾಯಿ ಕೊಡ್ರಿ ಕೈ ಕಡೆ.
ಏ ಗೋಡೆ ಎಲ್ಲ ಇಟ್ಕೊಳ್ರಿ.
ಇವಳು ಇದನ್ ಮಾಡಾಕಿದ್ಲಲ್ಲೇ.
ನೋಡಿ friends, ನನ್ನ friends ಎಲ್ಲ ಬಂದಿದ್ದಾರೆ, ಎಲ್ಲ ಅಡಿಗೆ ರೆಡಿ ಆಗಿದೆ.
ಏ ಪಾಪ, ನಿನಗೆ ಖಾರ ಹಪ್ಪಳ ಬೇಡ್ವಾ?
ಪಾಯಸ ಕೋಸಂಬರಿ ಎಲ್ಲ ಊಟ ಮುಗಿಸ್ತಾ ಇದೀವಿ. ಮಾತಾಡ್ರಿ.
ಊಟ
ನಿನಗಲ್ಲಿ ವಾಯ್ಸ್ ಕೇಳಲ್ಲ ಅಂತ ಸೈಲೆಂಟ್ ಆದ್ವಿ.
ಹ್ಮ್ ಅದೇ ಅದೇ.
ಹ್ಮ್
ಆಮೇಲೆ ಮಾತಾಡೋಲ್ಲ ಆಗಿದೆಯಲ್ಲ ಪಾಪ, ತಿಂತೀಯಾ?
ಅಡುಗೆ ಎಲ್ಲ ರೆಡಿ ಆದ್ಮೇಲೆ ಇವಾಗ ಎಲ್ಲರೂ ಕೂಡ ಊಟಕ್ಕೆ ಕುತ್ಕೊಂತ
ಉಪ್ಪಿನಕಾಯಿ ಬೇಡ,
ಕೊಡಿಲಿ ಉಪ್ಪಿನಕಾಯಿ, ನಾನು
ಇದೀವಿ.
ಟೇಸ್ಟ್ ಮಾಡ್ತಾಳೆ ಅವಳು ಹಾಕಂತ.
ಹಾಕ್ತೀನಿ.
ಎಲ್ಲ ಇಟ್ಕೊಳ್ಳಿ. ಪಾಯಸ ನೋಡಿ ಎರಡೆರಡು ಸತಿ ಬಿಡಿರಕ್ಕ.
ನೀರ್ ಬೇಕಾ?
ಹತ್ತು ರೂಪಾಯಿ ಪಾಯಸ ತೆಳಗ ಎಲ್ಲ ಸರಿ ಆಯ್ತಾನೆ?
ಎಷ್ಟಿದಾಗುತ್ತೇನೆ?
ಏಯ್ ಕನ್ಸಿಸ್ಟೆನ್ಸಿ ಸರಿಯಾಗೈತೇನೆ?
ಹಾಕ್ ಹಾಕ್.
ಹ್ಞೂ, ಸರಿ ಆಯ್ತು.
ಇನ್ನು ತೆಳಗಿರ್ಬೇಕಾ?
ಇಲ್ಲ.
ಸರಿ, ಎಲ್ಲ ಅಷ್ಟು ಹತ್ರದಿಂದ ಬೇಡ, ಒಂಚೂರು ಮುಖಗಳು
ರೋಸಿರು.
ಕೊಡಪ್ಪ ನೀನು.
ಕಾಣಿಸ್ಲಿ. ಹಪ್ಪಳ ಎಲ್ಲ ಇಟ್ರಾ? ಈ ಅನ್ನ ಸಾರು ಐತಿ, ಮಜ್ಜಿಗೆ ಐತೆ. ಮಜ್ಜಿಗೆ ಉಪ್ಪು ಒಂದೇನು ಹಾಕಿದ್ದು, ಏನು ಹಾಕ್ಲಿಲ್ಲ ಕಣ್ರಿ.
ಚೂರು ಸಾಕಷ್ಟೇ.
ಏನಾಗ್ಬೇಕಾಗಿತ್ತು? ಕೊತ್ತಂಬರಿ.
ಕೊತ್ತಂಬರಿ ತಂದೆ ತಾಯಿ ಏನು ಹಾಕಿಲ್ಲ ಮಜ್ಜಿಗೆ.
ಆನಿಯನ್ನು.
ನಮ್ಮನೆ ನಮ್ ರಿಷಬ್ ಅಣ್ಣಪ್ಪ ಮಾತ್ರ ಸೌಂಡ್ ಕಮ್ಮಿ ಕೊಡಲ್ಲ, ಯಾರ ಎದ್ರ ಮಾಡ್ಕೊಂತಿರ್ಲ ಹೇಳು.
ನಮ್ಮ ಅಪ್ಪನ ಹೊತ್ತಿಗೆ.
ಅಪ್ಪ ಮಗ ಇಬ್ರದು ಹಂಗೆ ಯಾವತ್ತೂ ಅಷ್ಟೇ. ಅವರು ಅಣ್ಣಪ್ಪರ ತೋರ್ಸ ಅನ್ಸುತ್ತೀಯಾ?
ಅಣ್ಣಪ್ಪ ಅಂದ್ರೆ ಅವನೇನಾ?
ಶ್ರೀಕೃಷ್ಣ ಪರಮಾತ್ಮ, ಶ್ರೀಕೃಷ್ಣ ಪರಮಾತ್ಮ ಕೂತಂಗ್ ಕೂತಾಗೆ.
ರಿಷುನಾ? ಏ ಪಾಪ, ನಿನಗೆ ಅಕ್ಕಿ ಹಪ್ಪಳ ಬೇಕು?
ಹಂಗಾರೆ ಬರ್ತೀಯ ಸಾಯಂಕಾಲಕ್ಕೆ ಕ್ರಿಕೆಟ್ ಆಡಕ್ಕೆ?
ಬಾಲಿಲ್ಲ ಬಿಡ, ಬರಲ್ಲ.
ಎಲ್ಲವೇ?
ಏ, ಬಾಲ್ ಇರೋದೇ ಆಗುತ್ತೆ ನೋಡ್ರಿ. ಅಣ್ಣಪ್ಪರು ಫಂಕ್ಷನ್ ಅಲ್ಲಿ ಉಂಟು ಬಂದು ಶ್ರೀಕೃಷ್ಣ ತರ ಮಲಗಿದ್ದಾರೆ.
ಬಾಲ್ ಏನಾಯ್ತು?
ಬಾಲ್ ಐತಿ ಇನ್ನ ಇಲ್ಲ.
ಅದ್ ಚೆನ್ನಾಗಿಲ್ಲ ಅಂತ. ಹ್ಮ್
ಎರಡವೇ.
ಹೊಸ ತಾಮಂದಾಡ್ರಿ.
ರಿಷಮ್ ಅಂತಂದು.
ಸರಿ.
ಊಟ ಎಲ್ಲ ಆಯಿತು, ಎಲ್ಲರೂ ಕೂಡ ಮೇಲ್ಗಡೆ ಸಿಟೌಟ್ಗೆ ಬಂದು ಕೂತ್ಕೊಂಡ್ವಿ ಜೋಕಾಲಿ ಮೇಲೆ. ನೋಡಿ ಮಾತಾಡ್ತಾ ಇದ್ದಾರೆ. ನಮ್ಮನೆ ವಾತಾವರಣ ಎಲ್ಲ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ತೋಟದಲ್ಲಿ ಇರೋ ಫೀಲು ಆಗುತ್ತೆ, ಊರು ಒಳಗಡೆನೇ ಇದ್ದಂಗೆ ಆಗುತ್ತೆ ಅಂತ ನೀವು ಹೇಳ್ದಂಗೆ ಅವರು ಕೂಡ ಹೇಳ್ತಾ ಇದ್ರು. ಹಾಗೆ ಮಾತಾಡ್ತಾ ಮಾತಾಡ್ತಾ ಅವರು ನನ್ನ ಇಂಗ್ಲೀಷ್ ಕಲಿಕೆ ಬಗ್ಗೆನೂ ಕೂಡ ಕೇಳಿದ್ರು.
ಏ ಊಟ ಎಲ್ಲ ಚೆನ್ನಾಗಿತ್ತು. ಇಲ್ಲಿ ಬಂದ್ರೆ ಸ- ಆ, ಸುತ್ತ ಎಲ್ಲ ಪರಿಸರ ಚೆನ್ನಾಗಿದೆ, ಆರಾಮ್ಸೆ ಇರ್ಬೋದು, ಚೆನ್ನಾಗಿದೆ.
ಅಕ್ಕ ಅಕ್ಕ, ಇನ್ನು ಕೊರತೆ ನಾನ್ ಬೀಳ್ತೀನಿ. ಭಯ.
ನಾನು ಯಾವ ನಮ್ಮನೇಲಿ ಯಾವಾಗ್ಲಾದ್ರೂ ಊಟ ಆದ್ಮೇಲೆ ಹಿಂಗ್ ಸುಮ್ನೆ ಒಂದ್ ನಿಮಿಷ ಬಂದು ಇಲ್ಲಿ ಕೂಕಂತೀವಿ, ಚೆನ್ನಾಗಿದೆ.
ಹ್ಮ್ ನೈಟ್ ಟೈಮು ವಾಕಿಂಗ್ ಮಾಡೋದಕ್ಕೆಲ್ಲ ಚೆನ್ನಾಗಿದೆ.
ಅದಕ್ಕೆ ಇದನ್ನೆಲ್ಲ ನೋಡೆಯ ಎಲ್ಲಾರು ತೋಟದಲ್ಲಿದ್ದೀರಾ ತೋಟದಲ್ಲಿದ್ದೀರಾ ಅಂತ ಕಮೆಂಟ್ ಮಾಡ್ತಾರೆ. ಇಲ್ಲಿ ತೋಟ ಕಾಣುತ್ತಲ್ಲ ಅದಕ್ಕೆ.
ಹ್ಮ್ ಹೌದು.
ಹ್ಮ್ ಈಗ ರೀಲ್ಸ್ ಮಾಡೋಣ, ಯಾವ್ದಾರ ಒಂದ್ ರೀಲ್ಸ್ ನೋಡ್ರಿ.
ಬೇಗ ಮಾಡ್ಬೇಕು.
ಬೇಗ ನಿಧಾನಕ್ ಮಾಡಕ್ಕಾಗಲ್ವಾ? ಈಗ ಹುಡ್ಕೋದ್ರೊಳಗೆ ಒಂದ್ ಗಂಟೆ ಆಗುತ್ತೆ ತಡಿ.
ಅಯ್ಯೋ, ಹುಡುಕ್ರಿ ಬೇಗ, ನಾನು ಹುಡುಕೊಡ್ತೀನಿ ಬೇಗ.
ಏನೇ ಏನ್ ನಾವ್ ಬಂದಾಗಿಂದ ಒಂದ್ ಇಂಗ್ಲಿಷು ಮಾತಾಡ್ಲಿಲ್ಲ ನೀನು. ಮಾತಾಡಿ, ಏನ್ ಮಾತಾಡ್ತೀಯ?
ಏನ್ ಮಾತಾಡೋಣ ಈಗ ನಿಮ್ ತವ? ನಿಮ್ಗೆಲ್ಲ ಇಂಗ್ಲಿಷ್ ಬರಲ್ಲ, ನಾನ್ ಏನ್ ಮಾತಾಡೋಣ? ಇದು ನಾನು ಇವಾಗ ಪ್ರೋ.
ನನಗೆ
ಏಯ್ ಬರುತ್ತೆ ಇಂಗ್ಲಿಷ್ ಅಲ್ಲಿ, ಏನ್ ಮಾತಾಡ್ಬೇಕು ಹೇಳೆ?
ಇಂಗ್ಲೀಷ್.
ಈಗ ನಾವೆಲ್ಲ ಬಂದ್ ಇಲ್ಲಿ ಸೇರ್ಕೊಂಡು ಊಟ ಎಲ್ಲ ಮಾಡಿದ್ವಲ್ಲ,
ಲೇ, ಸ್ವಲ್ಪ ನಿಧಾನ
ಹಾ
ಇಲ್ಲಿ ರೆಸ್ಟ್ ಎಲ್ಲ ಮಾಡಿದ್ವಲ್ಲ,
ದೂರ, ನಂಗ್ ಭಯ ಆಗುತ್ತಾ.
ಆ
ಈಗ ಇಲ್ಲಿ ಒಳಗ್ ಬಂದು ಊಟ ಮಾಡಿ ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡ್ವಲ್ಲ, ಈಗ ಕುತ್ಕೊಂಡಿದ್ವಲ್ಲ, ಏನಾದ್ರೂ ಇದನ್ನ ಇಂಗ್ಲಿಷಲ್ಲಿ ಹೇಳು.
ಇಷ್ಟುದ್ದ ಹೇಳ್ಬೇಕಾ?
ಏನೋ ಚಿಕ್ಕದಾಗ್ ಒಂದ್ ಲೈನ್ ಹೇಳು.
ನೀವು ಬಂದಿದ್ ಖುಷಿ ಆಯ್ತು ಅನ್ನೋದೊಂದು ಇಂಗ್ಲಿಷ್ ಅಲ್ಲಿ ಹೇಳ್ತೀನಿ ನೋಡ.
ಹ್ಮ್.
I am I am yap I am happy that you spend, ಏನ್ ಪಾಪ ಅದು?
It's very
I am so happy that you come and spend
So happy.
with me with me.
spend your ಆ I am so happy. I am so happy that you come and uh, spend the time together.
ನಿನಗೆ
ಹೇಳಣ?
ಇರಮ್ಮ ಚಿನ್ನ.
ಅಯ್ಯ ಬಂತು ತಡೀರಲ್ಲ.
ಮರ್ತೋಗ್ತೈತೆ.
I am so happy.
Come to
I am so happy come to come.
You will come to
ತಡೀರ, ಗೊತ್ತೇ ಇಲ್ಲ. I am so happy that you come and spend the time together. ಬಂತಾ? ಸರಿನೇನೆ? ನಾ ಕಲ್ತಿದ್ದೀನಿ.
ಸೇರ್ಕೋಬೇಕು ಅಂದ್ರೆ ಎಲ್ಲಿಗೆ ಸೇರ್ಕೋಬೇಕು, ಹೆಂಗ್ ಸೇರ್ಕೊಳ್ಳೋದು?
ಅಯ್ಯೋ, ನಾನು ಮರ್ತೇ ಬಿಟ್ಟೆ ತಡಿ, ಈಗ ಇನ್ನೊಂದು ತಪ್ಪಾಯ್ತು, ಆಮೇಲೆ ಹೇಳ್ತೀನಿ. ಸೇರ್ಕೋಬೇಕು ಅಂದ್ರೆ ಚಂದನ ಇಂಗ್ಲಿಷ್ ಅಕಾಡೆಮಿ ಅಂತ ನಾನು ಸೇರ್ಕೊಂಡಿರೋದು. ಚೆನ್ನಾಗೈತೆ, ಸೇರ್ಕೊಂಬೋದು. ಇವಾಗ ಆಫರ್ ಕೂಡ ಐತೆ, ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ತಿಂಗ್ ಮೂರ್ ತಿಂಗಳು, ನಾಲ್ಕು ತಿಂಗಳು ಕೋರ್ಸು. ಚೆನ್ನಾಗೈತೆ.
ಒಂಬೈನೂರ
ತೊಂಬತ್ತೊಂಬತ್ತು ನಾಲ್ಕು ತಿಂಗಳು ಕಳಿಸ್ತಾರೆ.
ಚಂದನ ಅಕಾಡೆಮಿ.
ಹ್ಮ್, ಚಂದನ ಯಾರ ಇದ್ರೆ ಹೇಳ್ರಿ, ಚೆನ್ನಾಗಿ ಕಲಿಸ್ತಾರೆ.
ಎಷ್ಟು ಎಷ್ಟೊತ್ತು? ಒಂದೊಂದು ಅವರ?
ಒಂದೊಂದ್ ಅವರ್ ಅಂದ್ರೆ ಇದು ನಾನ್ ಸೇರ್ಕೊಂಡ್ರೆ ರೆಕಾರ್ಡೆಡ್, ಲೈವ್ ಕ್ಲಾಸು ಬೇಕಾದ್ರೆ ಐತೆ.
ಹ್ಮ್ ಹ್ಮ್
ನಾನು ಅವ್ರು ಕಳಿಸ್ತಾರಲ್ಲ ಅದನ್ನ ನೋಡ್ಕೊಂಡು ಕಲ್ತ್ಕೊಳ್ಳೋದು. ಲೈವ್ ಕ್ಲಾಸ್ಗೆ ಅಂದ್ರೆ ಇಂಥ ಟೈಮ್ಗೆ ಹೋಗ್ಬೇಕು, ರೆಕಾರ್ಡೆಡ್.
ನಾನ್ ಊಟ ಮಾಡಿದೀರಾ ಅಂತ ಕೇಳಕ್ ಫೋನ್ ಅಲ್ಲಿ ನೆಟ್ವರ್ಕ್ ಇದೇ ಇಲ್ಲ.
ಈಗ ರೀಲ್ಸ್ ಮೇಡಮ್ ಬರ್ರಿ.
ತಿರ್ಗಾ ಮುಂತಕ್ಕೂ ಇಸ್ಕೊಂಡು ನಿನಗೆ ಫೋನ್ ಮಾಡಿ.
ಫಸ್ಟ್ ಏನ್ ಮಾಡೋದು, ಹೆಂಗ್?
ಎತ್ತ ರಿಷು.
ಕಂಟೆಂಟ್ ಸಿಕ್ಕಿರ್ ಸಾಕು.
ಹಾ, ಕಂಟ್ ಎತ್ತು ಎತ್ತು. ಏನ್ ಧ್ವಜ ಕುಣಿಸ್ದಂಗ್ ಕುಣಿಸ್ತಾವನಲ್ಲಿ. ಈಗ ಫೋಟೋ ಸ್ಟೇಷನ್ ಸಮಯ, ಫೋಟೋ ಶೂಟು ಸ್ಟೇಷನ್ ಏನೋ ಒಂದ್ ಈಗ ತೆಗಿ ಬಾ, ಒಂದೆರಡು ಫೋಟೋ ತೆಗಿ ಬಾ, ಟೈಮ್ ಆತು.
ಸೆಕ್ಷನ್ ಅದು.
ಫಸ್ಟ್ ನಮ್ಮ ಮುಗ್ಸ.
ವಿಡಿಯೋನೇ ಹೇಳದೀನಿ, ನೀ ಫೋಟೋ ತೆಗಿಯ.
ಇನ್ನೆಷ್ಟು?
ಪೋಸ್ಗಳು ನೋಡಿದ್ದಿ.
ಅವೆಲ್ಲ ಕಾಣಿಸಲ್ಲ.
ಕಾಣಿಸಲ್ವಾ? ಮತ್ ಫೋಟೋ ಹೇಗ್ ತೆಗಿಬೇಕು?
ಇನ್ನೊಂಚೂರು ಹತ್ರಕ್ ಬಂದು ತೆಗಿ ನೋಡು.
ಇನ್ಯಾವ ಪೋಸ್ ಹಿಂಗೆ?
ಕೆಳಗೆ ಕುಳ್ಸು.
ಏ, ಬೇಡ, ಕೆಳಗ್ ಬೇಡ ತಡಿ.
ದಬಾಯಿಸು.
ಸಾಕಾ? ಹೋಗ್ಬೇಡ ನೀನ್ ಆ ಕಡೆಗೆ. ಹಿಡ್ದು, ನೀಟಾಗಿ ಹಿಡ್ದು, ರಿಷು. ಪೋಸ್ ಸರಿ ಆಯ್ತಲ್ಲ? ಎಲ್ಲಾರು ಕಾಣ್ತಾರೆ ನಿಮ್ಗೆ? ಹಿಂಗೆ ಎಲ್ಲಾರು ಕಾಣ್ತಾವ್ರಾ? ಆ ಫೋಟೋ, ಅಯ್ಯೋ ಫೋಟೋಗ್ರಾಫರ್ ಕ್ಯಾಮ್ರಾಮನ್ ನೋಡ್ರಿ, ಅಲ್ಲಿ ಕ್ರಿಕೆಟ್ ನೋ ಏನೋ ನೋಡ್ತಾವ್ರಿ. ಎಲ್ಲಾರ ಒಂದ್ ಎತ್ತಿ ಒಂಚೂರ್ ತೆಗ್ದಿರ್ತಾನೆ.
ಎಲ್ಲ ಎಲ್ಲ ತೆಗಿತಾ ಇದೀನಿ.
ಫೋಟೋ ನೋಡ್ರಿ, ಫೋಟೋ ನೋಡ್ರಿ ಫಸ್ಟ್. ಅವ್ರ ಮೇಲೆ ನಂಬಿಕೆ ಇಲ್ಲ. ಇಸ್ಕೊಂಬರ್ರಿ, ಅವ್ರ ಮೇಲೆ ನಂಬಿಕೆ ಇಲ್ಲ ನಮ್ಗೆ.
ಹಿಂಗೆ.
ಹ್ಮ್. ಅವ್ರ ಫೋಟೋ ಇಸ್ಕೊಂಬರಲ್ಲ, ಫೋನ್ ಬಂತ.
ತೆಗಿ.
ಯಾರಾದ್ರು ಒಬ್ಬೊಬ್ರೆ ತುಕ್ಕಿನಂಗ್ರೆ ತುಕ್ಕಿಲ್ರಿ. ಅವಳೆಲ್ಲ ಹಾಕೊಂತಾರೆ ಸ್ಟೇಟಸ್ ನಾಗರತ್ನ.
ಹ್ಞೂ, ನಾನ್ ಹಾಕ್ಯಂತೀನಿ ಒಬ್ಳದೇ ತೂ.
ಬಿದ್ರೆ ಕ್ಯಾಚ್.
ಈಗ ಇನ್ನೊಂದ್ ತೆಗಿದೆ ಅಂದ್ರೆ ಏ, ಯಾಕ ಸರಿಯಾಗಿ ಬರ್ತಾ ಇಲ್ಲ, ಒಬ್ರೇ ಅಕ್ಕ.
ಕೂದ್ಲು ಎತ್ ಕಟ್ಟಿ ಕಮ್ಮಿ ನೀನು, ಇನ್ನೊಂಚೂರು ಹಿಂದಕ್ಕೆ. ಕೂದ್ಲೇ ಕಾಣಿಸ್ತಾವೆ.
ಹ್ಮ್, ಈಗ ಬಗ್ರಿ.
ಇದೇನ್ ಇಲ್ಲಿ ಗ್ಯಾಪ್ ಮಧ್ಯದಲ್ಲಿ ಈ ಕಡೆ?
Pose pose.
ಇದೇನ್ ಹಿಂಗೆ ಗ್ಯಾಪ್ ಇಲ್ಲಿ ಇಷ್ಟಗ್ಲ?
ನಿನಗೆ.
ಬಂದೈತವ.
ಅಲ್ಲ ಅಲ್ಲಿ ಮಾಗಡ.
ಇನ್ನೊಂಚೂರು ಹತ್ರಕ್ಕೆ ಹೋಗ್ಬೇಕು ಅನ್ಸುತ್ತಲ್ವಾ?
ನೀನೇ ಕಣ್ ಮುಚ್ಕೊಂಡಿದ್ಯಾ
ಕಣ್ಣು ಮುಚ್ಕೊಂಡಿದ್ದೀರಾ?
ನೋಡೆ.
ಸಾಕಾ?
ಸಾಕ್ ಬಿಡು.
ಅಲ್ಲ ಈಗ ಹೇಳೆ, ಎಲ್ಲ ಚೆನ್ನಾಗಿತ್ತು, ಈಗ ಹೊರಡ್ತಾ ಇದೀವಿ ಅಂತವ.
ಹ್ಮ್, ಈಗೆಲ್ಲ ಚೆನ್ನಾಗಿತ್ತು.
ಆಗ ನಾನು ಹೇಳ್ಕೊಟ್ಟೆ ಅಂತ ಹೇಳ್ಬೇಡ, ನಿನಗೆ ಹೆಂಗ ಅನ್ನಿಸ್ತು ಅದ್ನ ಹೇಳು.
ಹ್ಮ್ ಹ್ಮ್ ಸರಿ.
ನಿಂಗೆ ಹಂಗೆ ಅನ್ಸ್ತೇನೆ, ನಂಗೆ ಚೆನ್ನಾಗಿತ್ತು ಅಂತ ನನ್ಗ ಅನ್ಸ್ಬೇಕಂತ ಹೇಳಿ.
ಹೇಳವ, ಈಗೆಲ್ಲ ಹೊರಟ್ರಾ?
ಹಾ, ಹೊರಡ್ತೀವಿ.
ಏ ಥೂ, ನಾನ್ ಹೇಳ್ಬಾರ್ದು ಹೊರಟ್ರ ಅಂತ, ನಾವ್ ಬರ್ತೀವಿ ಅಂತ ನೀವ್ ಹೇಳ್ಬೇಕು.
ಅಮ್ಮಂದ ಅನ್ನ ಇಲ್ಲ.
ಸರಿ ಕಣೆ ಕೊಮ್ಮಿ, ಟೈಮ್ ಆಯ್ತು, ಹೊರಡ್ತೀವಿ ಎಲ್ಲಾರು.
ಬಾವಂದ್ ದೊಡ್ಡಪ್ಪಂದು ಅಪ್ಪಂದು
ಏ ಇನ್ನು ಟೈಮ್ ಐತಲ್ಲ, ಇರ್ರಿ. ಹೆಂಗ ಅನ್ನಿಸ್ತು ನಮ್ಮ ಮನೆಗ್ ಬಂದಿ?
ಕೊಡಿ.
ದಿಢೀರ್ ಅಂತ ಬಂದ್ರಿ, ಸರ್ಪ್ರೈಸ್ ಅಂತ ಬಂದ್ರಿ, ಆದ್ರೆ ನನಗೆ
ಅಲ್ಲಿ ಹೊಂಟಿದ್ದೀನಿ.
ಅದಕ್ಕೆ ನೀನೇ ಶಾಕ್ ಕೊಟ್ಬಿಟ್ಟೆ ನಮ್ಗೆ.
ಶಾಕ್ ಕೊಟ್ನ ಮತ್ತೆ.
ನಾವು ಸರ್ಪ್ರೈಸ್ ಕೊಡೋಣ ಅಂತ ಬಂದ್ವಿ, ನಾವೀ ನೀನೇ ಶಾಕ್ ಕೊಟ್ಟಿ.
ತಡಿ ಹಾಕ್ಕೊಡಿ.
ಸರಿ ಸರಿ, ಇನ್ನೆ ಈಗ ಯಾರ ಮನೆಗೆ ಹೋಗೋದು ಫಸ್ಟ್ ನೆಕ್ಸ್ಟು?
ಸರಿ, ಇನ್ನೊಂದ್ಸರಿ ಬರ್ತೀನಿ.
ನೆಕ್ಸ್ಟ್ ನಮ್ಮನೆ ಕಡೆ
ಬಿ ಎಸ್
ಆ ಬಿ ಎಸ್
ಬಿ ಎಸ್
ಬಿ ಎಸ್ ಸುನೀತಾ ಮನ್ಗೆ.
ಮನೆನಾ?
ಹ್ಮ್
ಏಮಾರ್ ಮನ್ಗೆ ಅಂದ್ರಿ?
ಊನೇ
ಏ ಏಮ ಲಾಂಗ್ ಐತೆ ಕಣೆ ಅವಳಿನ್ನು.
ಹೋಗ್ ಬರೋಣ, ದೂರ ಮುಗಿಸ್ಕೊಂಬರೋಣ.
ಹೋಗ್ ಬರಂಬ, ಬೇಗ ಹೊರಡೋಣ, ಬೇಗ ಹೊರಟು ಹೋಗ್ ಬರೋಣ.
ಹ್ಮ್, ಬೇಗ ಬಸ್ಸಲ್ಲೇ ಹೋಗೋಣ,
ಏನ್ರಲ್ಲಿ ಹೋಗೋದು?
ಬಸ್ಸಲ್ಲೇ
ಬಸ್ಸಲ್ಲೇ ಹೋಗೋಣ ನಡಿ.
ಬಸ್ಸಲ್ಲೇನಾ?
ಗಾಡಿಲಿ ಹೋಗಕ್ಕಾಗಲ್ಲ.
ಬಸ್ಸಲ್ಲೇ ಬಸ್ಸಲ್ಲೇ.
ಏ ಮುಂದಾದ್ಮೇಲೆ ನಮ್ಮನೆಗ್ ಬರ್ರಿ.
ದೊಡ್ಡಮಾರ್ಕನಹಳ್ಳಿ ಗೇಟಲ್ಲಿ ಇಳಿದು ಆಟೋದಲ್ಲಿ ಹೋಗ್ಬೇಕಾ ಏನು?
ನಾವ್ ಒಂದ್ಸತಿನೂ ಹೋಗಿಲ್ಲ ಕಣೆ. ಯಾರು ಹೋಗಿದ್ದೀರ?
ನಾನು ಹೋಗಿದ್ದೀನಿ ಗೊತ್ತು,
ನಾನು ಹೋಗಿಲ್ಲ.
ನಾನು
ನಾನು ಹೋಗಿದ್ದೀನಿ.
ಇವಳೆ
ಹೋಗಿಲ್ಲ.
ನಾ ಇನ್ವಿಟೇಷನ್ ಕಾರ್ಡ್
ಹೇಳ್ಕೊಂಡು ಹೊರಟಾಗ ಅಲ್ಲೇ ಕೇಳಿದ್ರೆ ಹೇಳ್ತಾರ ಅಡ್ರೆಸ್.
ಹೋಗ್ಬಹುದು.
ತಿಪ್ಟೂರ್ಗ್ ಹೋಗಿ ಅಲ್ಲಿ ಫೋನ್ ಮಾಡಿದ್ರಾಯ್ತು.
ಬೇಗ ಬಿಟ್ರೆ ಬೇಗ ಬರ್ಬೋದು.
ಯಾಕೆ ಯಾವಾಗ ಹೋಗ್ತಾರೆ?
ಹ್ಞೂ, ಬೇಗ ಹೋದ್ರೆ ಒಂದ್ ಏಳುವರೆ ಎಂಟು ಗಂಟೆ ಹಂಗೆ ಇಲ್ಲಿ ಬಿಡ್ಬೇಕು,
ಹಾ,
ಬರ್ಬೋದು.
ಏ ಒನ್ ಅವರಾ?
ಎಲ್ಲ ನಿಟ್ಟೂರಿಗೆ ಬರೋಣ, ನಿಟ್ಟೂರಿಂದಾನೇ ತಾನೇ ಹೋಗೋದು.
ಹ್ಮ್, ನಿಟ್ಟೂರಾದ್ರೂ ಆತು, ಗುಬ್ಬಿ ಆದ್ರು.
ಗುಬ್ಬಿ ಹಿಂದ್ಕೆ ಯಾಕೆ ಹೋಗೋದು? ನಿಟ್ಟೂರಿಗೆ ಬರೋಣ ಬಿಡು.
ಹ್ಮ್,
ನಾವ್ ಗುಬ್ಬಿಗೆ ಬರ್ಬೇಕಲ್ಲ.
ಹ್ಮ್
ನಾನ್ ತುಮಕೂರ್ವಾಗ ಬಸ್ ಹತ್ಕೊಂಡ್ ಬರ್ತೀನಿ ಬರ್ರಿ.
ಯಾಕೆ
ಯಾಕೆ ಫ್ರೀ ಅಲ್ವಾ?
ನಾನ್ ಹತ್ತ ಬಸ್ ಎಲ್ಲಾರು ಹತ್ಕೊಳ್ಳಿವ್ರಂತಿ.
ಆಗ ಅಲ್ಲಿಂದ ಟವಲ್ ಹಾಕಿ ಬರ್ತಾಳಂತೆ.
ಟವಲ್ ಹಾಕೊಂಬತ್ತಾಳೆ, ಮೇಲ್ನೆ ಹಾಕ್ತಾಳೆ ಅವಳು. ಟವಲ್ ಹಾಕಲ್ಲ, ಮೇಲ್ ಹಾಕ್ತಾಳೆ.
ಮೇಲೆ ಹಾಕ್ತೀನಿ ಏನ್ರೆ?
ಹಾ,
ಹ್ಮ್
ತುಮಕೂರ್ಗೆ ಯಾಕೆ ಹೋಗ್ಬೇಕು ನೀವು? ನಿಮಗ್ ತುಮಕೂರ್ ಹತ್ರನಾ?
ಅದನ್ನ ಹೇಳ್ರಿ.
ಗುಬ್ಬಿಗ್ ಬರಕ್ ಅಲ್ವೇನೆ? ಗುಬ್ಬಿಲೆ ಬಾನೆ.
ಹಾ, ನಾನ್ ಗುಬ್ಬಿಗೆ ಬರ್ತೀನಿ ಬಿಡ್ರಿ.
ಏ ಗುಬ್ಬಿಗ್ ಬಾ, ಗುಬ್ಬಿಗ್ ಬಾ, ಗುಬ್ಬಿಲ್ ಬಂದು ಎಲ್ಲಾರು ಹತ್ಕೊಂಡ್ರತ್ತು.
ಅಕ್ಕ ತುಮಕೂರಿಂದ ಗುಬ್ಬಿಗೆ ನಿಟ್ಟೂರ್ಗ ಗುಬ್ಬಿಗಳು
ಏ ಇನ್ನ ಎಷ್ಟ್ ದೂರನೇ ಗುಬ್ಬಿಲ್ ಬಂದತ್ತಿ,
ಏ ಗುಬ್ಬಿಗ್ ಬಂದ್ ಹತ್ತಾಳ್ ಬಿಡು.
ನಮಗೂ ಡೈಲಿ ಬರ್ತಿರ್ತೀವಲ್ಲ.
ಎರಡು ಒಂದೇ ಅಲ್ವಾ?
ಏ ಗುಬ್ಬಿಲಿ ಗಾಡಿ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಲ್ಸಿ, ಹೋಗಕ್ಕೂ ಅನುಕೂಲ ಆಗುತ್ತೆ.
ನಾನಾ?
ಹ್ಮ್, ಇಬ್ರು ಒಂದೇ ಬರ್ರಿ, ಆಗಲ್ವಾ? ಬ ಗುಬ್ಬಿಗೆ ಒಂದ್ರಲ್ಲಿ ಬಂದ್ ಬಸ್ ಸ್ಟ್ಯಾಂಡ್ಗೆ ಹಾಕ್ರಿ, ಹೋಗ್ಬೇಕಾದ್ರೆ ಈಸಿ ಆಗುತ್ತೆ ನಿಮ್ಗೆ.
ಹ್ಮ್ ಹ್ಮ್
ಹ್ಮ್
ಆ
ನೀನಾರ ಎಷ್ಟ್ ಗಂಟೆಗೆ ಹೋಗೋದು?
ಬೆಳಗ್ಗೆ
ಹ್ಮ್, ನೀನ್ ನಿಮ್ಮ ಮನೆಯವ್ರ ಜೊತೆಗೆ ಹೋಗಿರು.
ಎಲ್ಲಿಗೆ ಹೋಗ್ತಾರೆ?
ಅವ್ರೆಲ್ಲ
ಏ ಅವ್ರ ಅವತ್ತ ನೋಡೋಣ ಬರ್ರಿ.
ಅಲ್ಲ, ಎಲ್ಲಿಗೆ ಹೋಗ್ತಾರೆ?
ಸಂಡೇ ಆದ್ರೆ ಗಾಡಿ ತಗೊಂಡ್ ಬರೋ ನಾವೇಯ.
ಆ
ಹ್ಮ್,
ಹ್ಮ್, ಏನೋ ಒಂದ್ ಬೇಗ ತೀರ್ಮಾನ ಮಾಡಿ ಫೋನ್ ಮಾಡ್ರಿ, ಹೋಗೋಣ.
ಎಲ್ಲಿ ಹೋಗ್ತಾರೆ?
ಅವಳು
ಸರಿ, ನೀವೆಲ್ಲ ಬಂದಿದ್ದು ನನ್ಗೆ ತುಂಬಾ ಖುಷಿ ಆಯ್ತು, ತುಂಬಾ ಎಂಜಾಯ್ ಮಾಡಿದೆ. ಇನ್ನೊಂದ್ಸತಿ ಸಿಗೋಣ, ಬೇಗ ಬೇಗ ಸಿಗೋಣ ಅಷ್ಟೇ. ಬೇಗ ಅಲ್ಲ, ಎಷ್ಟು ವರ್ಷದ ಮೇಲೆ ಸಿಕ್ಕಿರೋದು? ಎಷ್ಟು ವರ್ಷ ಆತೆ ನನ್ ಬ್ಲೌಸ್?
ಏ ನಾ ಇಲ್ಲ ಕಣೆ.
ಅಲ್ಲ, ನನ್ ಬ್ಲೌಸ್ ಹೊತ್ಕೊಂಡೋಗಿ ಎಷ್ಟು ವರ್ಷ ಆತೆ ನೀನು?
ಕಡಿಮೆ ಮಾಡೋಣ ನೋಡಿ ನಮ್ಮನ್ನ. ನಾಲ್ಕು ವರ್ಷ ಆಯ್ತು.
ನೋಡು ಎಷ್ಟ್ ಚೆನ್ನಾಗಿ ಒಪ್ಕೊಂತಾಳೆ, ಬ್ಲೌಸ್ ಹೊತ್ಕೊಂಡೋಗಿ ನಾಲ್ಕು ವರ್ಷ ಆತು ಅಂತವ.
ಏ ನಮ್ಮನೆ ಗ್ರೂಪ್ ರೆಸ್ಟ್ ಎಲ್ಲ ಸೇರ್ಕೊಂಡಿದ್ವಲ್ಲೇ.
ಹ್ಞೂ, ಅದಕ್ಕಿಂತ ಮುಂಚೆಲೆ ಹೊತ್ಕೊಂಡು ಹೋಯ್ತ್ಲು ಬ್ಲೌಸ.
ಈ ಮನೆ ಗೃಹ ಪ್ರವೇಶ ಆಗಿ ಒಂದ್ ತಿಂಗ್ಳಾಯ್ತು ಅನ್ಸುತ್ತೆ.
ಹ್ಞೂ, ಇವತ್ತು ಅಂದವಳೆ.
ನಾಳೆ ಅದ್ನಿಕ್ಕಂಡ್ ರೀಲ್ಸ್ ಮಾಡ್ ಹಾಕ್ ಯಾವಾರ.
ಹ್ಞೂ ಸರಿ ಈಗ. ಹ್ಞೂ ಹ್ಞೂ ಸರಿ, ಕೆಳಕ್ಕೆ ಹೋಗೋಣ.
ನೋಡೋಣ.
ಕಾಫಿ ಏನು ಕುಡಿಯಲ್ವಾ?
ನಮ್ಮನೆ ಹತ್ರ ನಡಿ, ನಮ್ಮನೆ ನಡಿ, ಕಾಫಿ ಅಲ್ಲಿ ಮಾಡ್ತೀನಿ.
ಏನು ಬೇಡ.
ಹ್ಮ್.
ಏ ಬಿಡು, ಬೆಳಗ್ಗೆ ಜಾಮೂನ್ ಮಾಡಿ.
ಏಯ್ ಪಾಯಸ ತಿಂದಿ.
ಏ
ಹೋಗ್
ಏಯ್
ರೇಖಾ ಬೇಡ.
ಕಾಫಿ ಏನ್ ಬೇಡ ಬಿಡು ರೇಖಾ, ಪಾಯ್ಸ.
ಪಾಯಸ ಏನ್ ಮಾಡೋಣ? ಅಲ್ಲ, ನೀವೇನು ಹುಡುಗಾಟ ಮಾಡಿದ್ದೀರಾ? ಒಂದ್ ಸ್ಪೂನ್ ಪಾಯಸ ಎತ್ತಿಲ್ಲ.
ತಿಂತೀನಿ ಬಾರೆ.
ನಂಗಂತೂ ಬೇಡ ಕಣಪ್ಪ.
ನಡ್ರಿ ಪಾಯಸ ತಿಂದ್ರಿ.
ನನ್ ಕೈಲಂತೂ ಆಗಲ್ಲ.
ನಂಗ್ ನಾನು ಅಡ್ಕೆಲೇನೆ ಹಾಕೊಳ್ಳಿಲ್ಲ, ಆಗಲ್ಲ ಅಂತಾರೆ.
ಏಯ್ ಒದೆ ಕೊಡ್ತೀನಿ, ನಡಿ ನಡ್ರಿ ಪಾಯಸ ತಿಂದು ಹೊರಡಿವ್ರಂತೆ.
ಅಡ್ಕೆಲೇನೆ ಹಾಕಂತೀನಿ.
ನಾಗರಾಜ್ ಇವತ್ತ ಫುಲ್ ಎಕ್ಸರ್ಸೈಸ್ ವಿಡಿಯೋ ಮಾಡಕ್ಕೆ ಇದು ಕೊಟ್ಟಿದ್ದೀನಿ ಕಣ್ರಿ ವಿಡಿಯೋ. ಟಿವಿ ಸೌಂಡ್ ಕಮ್ಮಿ ಮಾಡ್ರಿ, ನಿಂತಲ್ಲ ಬೇರೆ ಕೊಡಿ. ಅದ್ ಆಗ್ತಾ ಇಲ್ಲ, ರೇಖ ಮನೇಲಿ ಐತೆ ರಿಸೀವರ್. ಅಂತ ಹತ್ತು ಸತಿ ಮಾತಾಡ್ಸಿದೀನಿ ಒಂದ ಪಾಪ ಅವಳೇನ ಮಾತಾಡಿರೋ ಕರೆಕ್ಟಾಗಿ. ನಾನು ನೀವು ಬಂದಿದ್ ಖುಷಿ ಆಯ್ತು ಅಂತ ಹೇಳಕ್ ಒಂದ್ ಆಡ್ದೆ ಆಡ್ದೆ ಇಂಗ್ಲೀಷಲ್ಲಿ.
ಕೂಡ ಕೆಳಗಡೆ ಬಂದ್ವಿ. ಕೆಳಗಡೆಯಲ್ಲಿ ನಮ್ಮ ಮನೆಯವರು ಮತ್ತು ನನ್ನ ಫ್ರೆಂಡ್ ಮನೆಯವರು ಬಂದಿದ್ರು ಅವಳನ್ನು ಕರ್ಕೊಂಡು ಹೋಗೋಕ್ಕೆ.
ಈ ಲಕ್ಷ್ಮಿ ಈ ಲಕ್ಷ್ಮಿ ಎಲ್ಲ ಬ್ಯಾರೆ ಕಡೆ
ಅಂದರೆ ಬಾಗೂರು ವನಿತಾ ಇಲ್ಲಿ ಹತ್ರ ಅಲ್ವಾ, ಅವಳನ್ನ ಬಿಟ್ಟು ಹೋಗಿದ್ರು, ಮತ್ತೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಬ್ಬರು ಒಂದು ಸ್ಕೂಟಿಲಿ ಬಂದಿದ್ದಾರೆ, ಅವರಿಬ್ಬರು ಹೋಗ್ತಾರೆ.
ಕೂತ್ಕೊಳ್ಳು.
ಅವ್ರ ಹತ್ರ ಹೇಳ್ತಾ ಇದ್ದೆ ಅವ್ರ ಮಗಳು ಮಾತಾಡಿದ್ದು ಎಲ್ಲದನ್ನು ಕೂಡ.
ನಿಂಗೆ ಇಕ್ಕನ ಇಷ್ಟವಾ?
ಅವ್ರ ಮಗಳಿಗೂ ಬೇಕಾ ಕುಂಕುಮ ಇಡಿಸ್ಕೊಂತೀಯ ಅಂತ,
ಈಗ ಇಕ್ಕಣದೇ ಇಲ್ಲ.
ನಾವು ಎಲ್ಲಾರ ಹೋಗ್ಲಿ, ಅವ್ರು ಇಟ್ಕೊತಾರೆ.
ಈಗೆಲ್ಲ ಇಡಿಸ್ಕೊಳೋದಿಲ್ವಲ್ಲ ಅದಕ್ಕೆ ಇಲ್ಲ ಅವಳಿಗೆ ಇಷ್ಟ ಅಂತ
ಅದೇ ನಿಮ್ಮ ಅಪ್ಪಂಗೆ ಅವ್ರ ಅವ್ರಿಗೇನೋ ಒಂದ್
ಅವರಪ್ಪ
ನನ್ನ ಫ್ರೆಂಡ್ ಅವ್ರ ಮನೆಯವರೇ ಹೇಳ್ತಾ ಇದ್ರು.
ಎರಡು ಡ್ರೆಸ್ ಇಷ್ಟವಂತೆ, ನಿಮ್ ಇಕ್ಕಕ್ ಬಿಡಲ್ವಂತೆ.
ಈಗ ಎಲ್ಲರೂ ಕೂಡ ಹೊರಡ್ತಾ ಇದ್ದಾರೆ. ಟೈಮ್ ಬಂದು ಸಂಜೆ ಐದೂವರೆ ಆಯಿತು, ಆಗಿದ್ದೇ ಗೊತ್ತಾಗಲಿಲ್ಲ.
ತೋಳಿಗೆಲ್ ಕಟ್ಟಾರ ಯಾಕೆ ಈಗ್ಲಿಂದಲೇ ಮರ್ಯಾದೆ ಕಲ್ತ್ಕೊಳ್ಳಿ ಅಂತ.
ಹುಡುಗರು ಅಲ್ಲ, ಬಂದಿದ್ದವ್ರಿಗೆ ಹುಡುಗರಲ್ವಾ,
ನಿಜವಾಗ್ಲೂ ಈ ರೀತಿ ಓಲ್ಡ್ ಫ್ರೆಂಡ್ಸ್ಗಳೆಲ್ಲ ಸೇರ್ತಾ ಇದ್ರೆ ಎಷ್ಟು ನೆನಪುಗಳು
ಅರ್ಧ ಕಟ್ಟಾರ ಇದಾವ್ರಿಗೆ
ಏನಾಗಲ್ಲ.
ಮಾತಾಡ್ಬೋದು, ಅದನ್ನೆಲ್ಲ ನಾವು ಇವತ್ತು ಮಾತಾಡಿದ್ವಿ.
ಅಲ್ಲ, ಈಗ್ಲಿಂದ ಕಲ್ತಿರ್ತಾನೆ ಅವಾಗ ಕಲಿಯೋದು.
ನೋಡೋಣ, ಮುಂದೆ ಕೂಡ ಕಂಟಿನ್ಯೂ ಮಾಡೋಣ, ಪ್ರತಿ ಮೂರು ತಿಂಗಳಿಗೆ ಒಂದ್ಸಲ ಒಬ್ಬೊಬ್ಬರು ಮನೇಲಿ ಸೇರೋಣ ಅಂತ
ಈಗ ಏನ್ ಹೇಳೋಣವ ನಾನು, ಈ ಕಾಲು ಬೇರೆ ಹಂಗೆ ಹಂಗೆ ಸಪೋರ್ಟ್ ಮಾಡೋದು ಕಷ್ಟ.
ಸಪೋರ್ಟ್ ಮಾಡಬಾರ್ದು.
ಅಂದ್ಕೊಂಡಿದ್ದೀವಿ. ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ ಗೊತ್ತಿಲ್ಲ.
ಏನ್ ಪಾಪ ವಿದ್ಯಾ, ಏನ್ ಹೇಳಣ?
ಯಾಕಂತಂದರೆ ಕಸಿನ್ಸ್ ಮೀಟು ಕೂಡ ಅದೇ ರೀತಿ ಇದೆ, ಮೂರು ತಿಂಗಳಿಗೆ ಸೇರಬೇಕು ಅಂತ.
ನಮ್ಮ ಅಪ್ಪಂಗೆ ಒಪ್ಪಿಸ್ತೀನಿ ಅಂತಿದ್ದೆ.
ಆದರೆ ಒಂದು ವರ್ಷ ಎರಡು ವರ್ಷಕ್ಕೂ ಹೋಗುತ್ತೆ ನಾವೆಲ್ಲರೂ ಕೂಡ ಒಟ್ಟಾಗಿ ಹೋಗೋದು.
ನಾನು ಹೇಳಿ ಒಪ್ಪಿಸ್ತೀನಿ ಅಂತಿದ್ದೆ. ನಿಮ್ಮ ಅಪ್ಪ ಹೇಳಿದ್ ಒಂದ್ ಡೈಲಾಗ್ಗೆ ಈಗೆಲ್ಲ ಹಂಗೆ ಇರೋದ್ರಿಂದ ಹೇಳಕ್ ಕಷ್ಟ ಆಗುತ್ತೆ.
ಹಾಗೆ ಇದು ಕೂಡ ಆಗುತ್ತಾ ಇಲ್ಲ, ಮುಂದೆ ಇನ್ನೊಂದರು ಇನ್ನೊಂದು ಇನ್ನೊಬ್ಳು ಬಂದಿಲ್ವಲ್ಲ ಅವಳ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ.
ಹಾ, ಬಾಳೆಹಣ್ಣು ತಿಂತೀಯಾ?
ಅದು ಯಾವ ಮಟ್ಟಕ್ಕೆ ಸಕ್ಸಸ್ ಆಗುತ್ತೆ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇರ್ತೀನಿ.
ನೀನ್ ಹಿಂಗೆ ಹೇಳ್ತೀನಿ, ಏನ್ ಮಾಡೋದು ಬಿಡು.
ನಾನೇ ಮುಂದೆ ಹೋಗ್ತಾ ಇದ್ದೀನಿ, ಇವರೆಲ್ಲ ಫಾಸ್ಟ್ ಆಗ್ಬೇಕು.
ಅವಳು ಕಳ್ಸಕ್ಕೆ ಹೋಗ್ರಿ ಅಂತ.
ಹ್ಮ್
ನಾಳೆಗೇನು ಮಜಾ ಮಾಡಿ.
ರಜಾ
ಬರ್ತೀಯೇನೆ? ಬರ್ತೀರಾ?
ಏನಾಗುತ್ತೆ ಕಡ್ಡಿಗಳು ತಗೊಂಡೋಗೋಣ ಅಂತ ಬಿಡಿ, ಇನ್ನೊಂದ್ಸಲಿ ಬಂದಾಗ ತಗೊಂಡೋಗ್ತೀನಿ.
ಏನ್ ಕಟ್ಟಿ ತಗೊಂಡೋಗ್ಕಳು?
ನೋಡ್ಕೊಂಡಿರಿ ಈಗ.
ಅಲ್ಲೊಂದು ದಸರಾ ಕಡ್ಡಿ.
ನಾನ್ ಬರೋ ದಿವ್ಸ ಹೇಳು, ಬರೋದಾದ್ರೆ ಯಾವ ಬೇಕಾದ ಬರ್ತೀಯಲ್ಲ?
ಹಾ,
ಅವ್ರು ವರಿಂಗ್ ಹೋಗ್ಯದಲ್ವಾ?
ನೋಡ್ ತಲೆ ಬಟ್ಟೆ ಕಟ್ಕೊಂಡು
ಗಾಡಿ ತಂಡಿ ಶೀತ ಅಂತ.
ತಂಡಿ ಅಂತ.
ಸರಿ ಬರೋಣ, ಬಾಯ್ ಬಾಯ್ ಕಣೆ.
ಬಾಯ್.
ಬರಬೇಡ ನೀನ್ ಅಲ್ಲಿಗೆ.
ನೀವು ಕೂಡ ನಮ್ಮ ಫ್ರೆಂಡ್ಸ್ಗಳು ನಾವು ಮೀಟ್ ಆಗಿದ್ದ ಮಾತುಕತೆ ವಿಡಿಯೋನ ನೋಡಿದ್ರಿ, ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಹಾಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನನ್ನ YouTube channel Komala Believe daily ವ್ಲಾಗ್ಸ್ಗೆ subscribe ಆಗಿ, ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋ ಇಷ್ಟ ಆದರೆ ನಿಮ್ಮ friends ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಯಾಕಂತಂದರೆ ನಾವು ಕೂಡ ಇದೇ ರೀತಿ ಮೀಟಾಗಿ ಟೈಮ್ ಕಳಿಬೋದು ಅನ್ನೋದನ್ನು ನೀವು ಕೂಡ ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳ್ಬೋದು. ಅದಕ್ಕೋಸ್ಕರ ಹೇಳಿದೆ, ಯಾರಾದರೂ ನನ್ನ ಹೊಸ ಫ್ರೆಂಡ್ಸ್ಗಳು ಅಂದರೆ ಹಳೆಯ ಫ್ರೆಂಡ್ಸ್ಗಳು ಹೊಸ್ದಾಗಿ ಯೂಟ್ಯೂಬನ್ನು ನೋಡ್ತಿದ್ರೆ ಅವರು ಕೂಡ ಕಮೆಂಟ್ ಮಾಡಿ. ಯಾಕಂತಂದರೆ ನಮಗೆ ಎಲ್ಲೆಲ್ಲಿದ್ದೀರೋ ಎಲ್ಲರೂ ಕೂಡ
ಕಾಂಟ್ಯಾಕ್ಟಲ್ಲಿ ಇಲ್ಲ, ಅದಕ್ಕೋಸ್ಕರ ಕಾಂಟ್ಯಾಕ್ಟ್ ಇಲ್ಲೇ ಆಗೋಣ, ಕಾಂಟ್ಯಾಕ್ಟ್ ಆಗೋಣ, ನಮ್ಮ ಸ್ನೇಹನ ಮುಂದುವರ್ಸೋಣ, ಮಾತುಕತೆನ ಹಾಗೆ ಸಿಗ್ತಾ ಇರೋಣ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಫ್ರೆಂಡ್ಸ್ಗಳನ್ನೆಲ್ಲ ಕಳಿಸಿ ಸ್ವಲ್ಪ ಮನೆ ಕೆಲಸ ಇತ್ತಲ್ಲ, ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊಂಡು ಅವತ್ತಿನ ದಿನನೂ ಕೂಡ ಮುಗಿಸ್ದೆ. ಬಬಾಯ್, ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನ ಬಂದಿದ್ದ ರೀತಿ ಸಾಗಿಸ್ತಾ.